ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ಜೀವನ ದರ್ಶನ ಅನ್ನೋ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಇಂದಿನ ವಿಷಯ ಸಮಸ್ಯೆಗಳನ್ನು ಪರಿಹರಿಸ್ಕೊಳ್ತೀನಿ ಅಂತ ಹೇಳಿ ಪರಿಹಾರದಲ್ಲೇ ಎರಡು ಪಟ್ಟು ಮೂರು ಪಟ್ಟು ಬೆಳವಣಿಗೆ ಆಗುವಂತಹ ಅತ್ಯದ್ಭುತವಾದ ಕಥೆಯನ್ನು ತಿಳಿಸ್ತೀನಿ. ಇಂದಿನ ವಿಷಯ ಸಮಸ್ಯೆಗಳಿಗಿಂತ ಪರಿಹಾರಗಳೇ ಹೆಚ್ಚಿನ ಭಾರ ಅಂತ. ಸೊ ನಮ್ಮ ಗುರುಗಳ ಕಥೆ ಹೇಳೋರು, ಕೆಲವರು ಜೀವನವನ್ನು ಹೇಗೆ ನಡೆಸ್ತಾರೆ ಅನ್ನೋದನ್ನು. ಒಬ್ಬ ರಾಜ ಸಿಕ್ಕಾಪಟ್ಟೆ ಸ್ವೀಟ್ ತಿಂತಾ ಇದ್ದ. ಅವನು ಏನು ತಿಂದು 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 ಅವನಿಗೆ ಎಷ್ಟು ಸ್ವೀಟ್ ತಿಂದರೂ ಅವನಿಗೆ ಅದು ತೃಪ್ತಿನೇ ಆಗಲ್ಲ. ಇದಕ್ಕಿಂತ ಏನಾದರೂ ಸ್ವೀಟಾಗಿ ಮಾಡಿಕೊಡಿ, ಇದಕ್ಕಿಂತ ಏನಾದರೂ ಸ್ವೀಟಾಗಿ ಮಾಡಿಕೊಡಿ ಅಂತ. ಪಾಪ ಅಡುಗೆ ಭಟ್ರು ಪ್ರಪಂಚದಾದ್ಯಂತ ಎಲ್ಲ ನೋಡ್ಕೊಂಡು ಬಂದು ಸ್ಪೆಷಲಿಸ್ಟ್ಗಳನ್ನು ಕೇಳಿ ಹೊಸ ಹೊಸದಾಗಿ ರಾತ್ರಿ ಎಲ್ಲ ನಿದ್ದೆ ಮಾಡಿದಿರ ರಾಜನಿಗೋಸ್ಕರ ಸ್ವೀಟ್ ಮಾಡ್ಕೊಳ್ಳೋರು. ಏನೋ ಒಂದು ಮಿಠಾಯಿನೋ ಏನೋ ಒಟ್ಟಿನಲ್ಲಿ ಅವನಿಗೆ ಇನ್ನೂ ಸ್ವೀಟ್ ಬೇಕು, ಇನ್ನೂ ಸ್ವೀಟ್ ಬೇಕು ಅಂತ. ಅವನಿಗೆ ಎಷ್ಟೇ ಸ್ವೀಟ್ ತಿಂದ್ರೂ ಅವನಿಗೆ ಸ್ವೀಟ್ ತಿನ್ನೋಕ್ಕಾಗಲಿಲ್ಲ. ಕೊನೆಗೆ ರಾಜ ಆಜ್ಞೆ ಮಾಡ್ದ, ಈ ಸಕ್ಕರೆಗಿಂತನೂ ಸ್ವೀಟಾಗಿ ಏನಾದರೂ ನೀವು ಮಾಡಿಕೊಡ್ಬೇಕು, ಜೇನುತುಪ್ಪಕ್ಕಿಂತನೂ ಸ್ವೀಟಾಗಿ ಏನಾದ್ರು ಮಾಡ್ಕೊಡ್ಬೇಕು, ಬೆಲ್ಲಕ್ಕಿಂತನೂ ಸ್ವೀಟಾಗಿ ಏನಾದರೂ ಮಾಡ್ಕೊಡ್ಬೇಕು, ಆ ರೀತಿ ಮಾಡ್ಕೊಡಿ, ಇಲ್ಲಾಂದ್ರೆ ಒಬ್ಬೊಬ್ಬರನ್ನು ತಲೆ ತೆಗೆದು ಬಿಡ್ತೀನಿ ಅಂತ ರಾಜ ಆಜ್ಞೆ ಮಾಡ್ಬಿಟ್ಟು ಅವನು. ಈಗ ಏನು ಮಾಡ್ಬೇಕು ಇವ್ರು, ಏನೋ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಏನು ಮಾಡಿದ್ರು, ಈಗ ಅವನು ಹೇಳ್ತಾ ಇರೋದು ರಾಜನ್ ಥಿಂಕಿಂಗು, ಮೂಲಕ್ಕಿಂತನೂ ಬದಲಾಯಿಸ್ಬಿಡಿ ಅಂತ, ಸಕ್ಕರೆಗಿಂತ ಇನ್ಯಾವುದು ಸ್ವೀಟ್ ಆಗಿದೆ. ಈಗ ಜೇನುತುಪ್ಪ ಅಲ್ಟಿಮೇಟ್ ಸ್ವೀಟು, ಅದಕ್ಕಿಂತನೂ ಸ್ವೀಟ್ ಅಂತಂದ್ರೆ ಮೂಲದಲ್ಲಿ ಇಲ್ವೇ ಇಲ್ಲಲ್ಲ, ಡೆಡ್ ಹ್ಯಾಂಡ್ ಅದು ಜೇನುತುಪ್ಪ. ಬಟ್ ರಾಜನಿಗೆ ಆ ರೀತಿ ಮೂಲವನ್ನ ಬದಲಾಯಿಸುವಂತ ಕೆಲವೊಂದು ಹುಚ್ಚು ಜನಗಳಿರ್ತಾರೆ. ಈಗ ಅದಕ್ಕಿಂತ ಸ್ವೀಟ್ ಬೇಕಂತ ಅದಕ್ಕೆ ಅವ್ರು ಏನ್ ಮಾಡಿದ್ರು, ಸಕ್ಕರೆ, ಬೆಲ್ಲ, ಜೇನುತುಪ್ಪ ಎಲ್ಲ ಕುದಿಸ್ಬಿಟ್ಟು ಏನೋ ಪಾಕ ಥರ ಮಾಡಿ ಮಿಠಾಯಿ ಥರ ಮಾಡಿಕೊಟ್ಬಿಟ್ರು, ತಗೊಳ್ಳಿ ಅಂತ. ಅದು ಅವ್ರು ಮಿಶ್ರಣ ಮಾಡಿರೋದು ಏನೇನು ಜಗತ್ತಲ್ಲಿ ಸ್ವೀಟ್ ಸ್ವೀಟ್ ಇದೆ, ಕಬ್ಬಿನ ಹಾಲು ಮತ್ತು ಸಪೋಟ, ಸಿಹಿಯಾದ ಮಾವಿನ ಹಣ್ಣು, ಇದೆಲ್ಲ ಮಿಶ್ರಣ ಮಾಡ್ಬಿಟ್ಟು ಏನೋ ಒಂದು ಸ್ವೀಟ್ ಮಾಡಿಕೊಟ್ಬಿಟ್ರು. ಆ ಗಮ್ಗುಟ್ಟೋದಕ್ಕೆ ಏನು ಇರುವೆಗಳು ಮೂಲೆ ಮೂಲೆ, ಅದು ಇನ್ನೂ ತಿಂದೇ ಇಲ್ಲ, ಆ ಸ್ಮೆಲ್ಗೆ ಲಕ್ಷಾಂತರ ಇರುವೆಗಳು ಬಂದ್ಬಿಡ್ತಾವೆ ಅರಮನೆಯಲ್ಲಿ. ಮೊದಲು ಕಿಚನಲ್ಲಿ ಮಾಡ್ತಾನಲ್ಲ ಅಲ್ಲಿಗೆ ಬಂದ್ಬಿಡ್ತದೆ, ಬಿಸಿ ಬಿಸಿ ಇರೋದ್ರಿಂದ ಮುಟ್ಟಲ್ಲ. ಅದನ್ನ ಎಲ್ಲೆಲ್ಲಿ ಎತ್ಕೊಂಡು ಹೋಗ್ತಾರೆ ಪಾತ್ರೆ, ಅಲ್ಲೆಲ್ಲ ಒಂದು ಎರಡು ಇರುವೆ ಅಲ್ಲ, ಲಕ್ಷಾಂತರ ಇರುವೆಗಳು ಬಂದ್ಬಿಡ್ತವೆ. ಆಮೇಲೆ ಆ ಗಮ್ಗುಟ್ಟೋದಕ್ಕೆ ಏನು ಇಡೀ ರಾಜ್ಯ ಎಲ್ಲ ಆವರಿಸ್ಕೊಂಡ್ಬಿಡ್ತದೆ ಅದು ಸ್ಮೆಲ್ಲು. ಅಯ್ಯೋ ಏನೋ ಸ್ಪೆಷಲ್ ಆಗಿ ಮಾಡಿಸ್ಬಿಟ್ಟು ಅವ್ನು ರಾಜ, ಏನೋ ಸ್ಪೆಷಲ್ ಆಗಿ ಮಾಡಿಸ್ಬಿಟ್ಟು. ಆ ವಾಸನೆ, ಆ ಸ್ವೀಟ್ ಅವ್ರು ಮಾಡಿರೋ ಮಿಠಾಯಿ ವಾಸನೆ ತಗೊಂಡು ಎಲ್ಲರಿಗೂ ಮೂಗಲ್ಲಿ ಬ್ಲಾಕ್ ಆಗ್ಬಿಟ್ಟೈತೆ, ಆ ಮಟ್ಟದಲ್ಲಿದೆ ಅದು ಸ್ಮೆಲ್. ತುಂಬ ಚೆನ್ನಾಗೂ ಇದೆ, ಬಟ್ ಅತಿಯಾದರೆ ಅಮೃತ ವಿಷ ಆಗುತ್ತೆ ಅಂತಾರಲ್ಲ, ಆ ವಿಷನ ತಗೊಂಡು ತಗೊಂಡು ಎಲ್ಲ ತಲೆ ಸುತ್ತ ಬಂದು ಬಿದ್ದೋಗ್ಬಿಡ್ತಾವ್ರೆ, ಆ ಮಟ್ಟದಲ್ಲಿದೆ ಸ್ವೀಟು. ಇವನೇನು ಮಾಡ್ತಾನೆ, ತಿಂದು ನೋಡ್ತಾನೆ, ನಿಜವಾಗ್ಲೂ ಬಹಳ ಸಿಹಿಯಾಗಿರುತ್ತೆ. ಅವನು ಸಕ್ಕರೆಗಿಂತನೂ ಸಿಹಿ ಅಂತ ಹೇಳಿದ್ರೆ ಆ ಥರ ಇರ್ತದೆ.
ಬಟ್ ಒಂದು ಸಮಸ್ಯೆಗೆ ಇಲ್ಲಿ ಪರಿಹಾರ ಸಿಕ್ತು. ಬಟ್ ಈಗ ಲಕ್ಷಾಂತರ ಇರುವೆಗಳೆಲ್ಲ ಬಂದ್ಬಿಡ್ತು. ಆ ಲಕ್ಷಾಂತರ ಇರುವೆಗಳು ಬಂದಾಗ ಹೆಂಗ್ ಮಲಗಕ್ಕಾಗುತ್ತೆ ಇರುವೆಗಳು? ಏನು ಇದ್ರ ಮೇಲೆ ಇದ್ರ ಮೇಲೆ ಗೋಡೆ ಮೇಲೆ ಎಲ್ಲ ಲಕ್ಷಾಂತರ ಇರುವೆ ಅಂದ್ರೆ ಪೂರ್ತಿ ಮುತ್ಕೊಂಬಿಟ್ಟೈತೆ. ಯಾಕೆಂದ್ರೆ ಆ ಸ್ವೀಟ್ ಸ್ಮೆಲ್ಗೆ ಅದೆಲ್ಲ ಬಂದ್ಬಿಟ್ಟೈತೆ. ಈಗ ಏನು ಮಾಡ್ತಾನೆ, ಇದನ್ನು ಹೇಗಾದ್ರೂ ಮಾಡಿ ಓಡಿಸ್ಬಿಡ್ರಪ್ಪ, ಓಡಿಸ್ಲಿಲ್ಲ ಅಂದರೆ ನಿಮಗೆ ತಲೆ ಕಟ್ ಮಾಡ್ಬಿಡ್ತೀನಿ ಅಂತ. ಮೊದಲು ಸ್ವೀಟ್ ಮಾಡ್ಕೊಡ್ಲಿಲ್ಲ ಅಂದರೆ ತಲೆ ಕಟ್ ಮಾಡ್ತೀನಿ ಅಂತ ಮಾಡಿಕೊಟ್ರು ಪಾಪ. ಈಗ ಇರುವೆ ಓಡಿಸ್ಲಿಲ್ಲ ಅಂದ್ರೆ ನಿಮ್ಮ ತಲೆ ಕಟ್ ಮಾಡ್ತೀನಿ ಅಂತ ಏನು ಮಾಡ್ತಾರೆ ಅವರು? ಅದಕ್ಕೆ ಅವ್ರು ಏನು ಮಾಡ್ತಾರೆ, ನೀವು ಸ್ವಲ್ಪ ದುಡ್ಡು ಖರ್ಚಾಗುತ್ತೆ ಅಂತ, ಪರವಾಗಿಲ್ಲ ನಾನು ಕೊಡ್ತೀನಿ, ಫಸ್ಟ್ ಇದನ್ನು ಇರುವೆಗಳನ್ನೆಲ್ಲ ಓಡಿಸ್ಬಿಡಿ ಅಂತ. ಹಳ್ಳಿಯವ್ರಿಗೆ ಡಂಗೂರ ಸಾರಿಸ್ತಾರೆ ಅವರೆಲ್ಲ, ಮಂತ್ರಿ ಸೇನಾಧಿಪತಿಯವರೆಲ್ಲ. ಏನಂತಂದರೆ, ಈ ಥರ ಅರಮನೆಯಲ್ಲೆಲ್ಲ ಇರುವೆಗಳು ಬಂದ್ಬಿಟ್ಟೈತೆ, ಆ ಇರುವೆಯನ್ನು ಓಡಿಸೋದಕ್ಕೆ ಪಲ್ಲಿ ಬೇಕು, ದಯಮಾಡಿ ಯಾರ್ಯಾರು ಪಲ್ಲಿ ಹಿಡ್ಕೊಂಬತ್ತೀರೋ ಒಂದೊಂದು ಪಲ್ಲಿಗೆ ಹತ್ತತ್ತು ರೂಪಾಯಿ ಕೊಡ್ತೀನಿ ಅಂತ. ಏನು ಜನಗಳಿಗೆ ಸಿಕ್ಕಿದ ಚಾನ್ಸು, ಎಲ್ಲೆಲ್ಲಿ ಮನೆಯಲ್ಲಿರೋದು ಮೂಲೆಯಲ್ಲಿರೋದು ಎಲ್ಲ ಕವರಲ್ಲಿ ಹಾಕೊಂಡು ತಗೊಂಡೋಗಿ ಅರಮನೆಗೆ ಬಿಟ್ಬಿಡ್ತಾರೆ. ಆ ಇರುವೆ ಎಲ್ಲ ತಿಂದ್ಬಿಡ್ತದೆ, ಪೂರ್ತಿ ಇರುವೆ ಗಿರುವೆ ಎಲ್ಲ ತಿಂದು ಸರ್ವನಾಶ ಮಾಡಿಬಿಡ್ತದೆ, ಒಂದು ಇರುವೆ ಇರಲ್ಲ. ಈಗ ಆ ಇರುವೆಗೆ ಮುಕ್ತಿ ಸಿಕ್ತು, ಒಂದು ಇರುವೆ ಅರಮನೆಯಲ್ಲಿಲ್ಲ. ಬಟ್ ಹೆಜ್ಜೆ ಇಟ್ಟರೆ ಬರೀ ಪಲ್ಲಿ ಪಲ್ಲಿ ಮೊಟ್ಟೆ, ಪಲ್ಲಿ ಹುಚ್ಚೊಯ್ದ್ಬಿಟ್ಟಿದೆ, ಕೈಯೆಲ್ಲ ಅಲರ್ಜಿ, ಬೆಡ್ಡು ಗಿಡ್ಡು ಎಲ್ಲ. ಈಗ ಲಕ್ಷ ಇರುವೆಗಳಿತ್ತು, ಈಗ ಲಕ್ಷದಲ್ಲಿ ಒಂದು ಇರುವೆನೂ ಇಲ್ಲ. ಆದರೆ ಲಕ್ಷ ಪಲ್ಲಿಗಳು ಬಂದ್ಬಿಟ್ಟು. ಯಾಕೆ ಪಲ್ಲಿಗಳು ಬಂತು ಅಂದ್ರೆ ಹತ್ತತ್ತು ರೂಪಾಯಿ ಕೊಡ್ತಾನೆ ಅಂದ್ರೆ ಯಾರು ಸುಮ್ಮನೆ ಬಿಡ್ತಾರೆ? ಈಗ ನಾನು ಒಂದು ಹತ್ತು ಹಿಡ್ಕೊಂಬಂದೆ, ನೀನೊಂದು ಹತ್ತು ಹಿಡ್ಕೊಂಬಂದೆ, ಹಂಗೆಲ್ಲರೂ ಹತ್ತತ್ತೆಲ್ಲ ಹಿಡ್ಕೊಂಬಂದು ಪೂರ್ತಿ ಪಲ್ಲಿ ಆಗೋಯ್ತು. ಈಗ ಪಲ್ಲಿನ ತಿನ್ನೋದಕ್ಕೆ ಏನಾದರೂ ಬೇಕಲ್ಲ, ಅದಕ್ಕೆ ಈಗ ಹೇಳ್ತಾನೆ, ಈಗ ಪಲ್ಲಿನ ಯಾರ್ಯಾರು ತಗೊಂಬಂದಿದ್ದಾರೆ ಅವರೆಲ್ಲ ವಾಪಸ್ ಎತ್ಕೊಂಡು ಹೋಗ್ಬಿಡಿ ಅಂತ. ದುಡ್ಡು ಕೊಡ್ತೀನಿ ಅಂತ ಹೇಳಿದೆ ಅಷ್ಟೇ, ವಾಪಸ್ ತಗೊಂಡೋಗಕ್ಕೆ ಯಾರು ಬಂದಿಲ್ಲ. ಹತ್ತು ರೂಪಾಯಿ ಎಲ್ಲ ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಪಲ್ಲಿನ ವಾಪಸ್ ಹಿಡ್ಕೊಂಡು ಹೋಗಿ ಅಂತ ಯಾರು ಬರಲಿಲ್ಲ. ಯಾರೋ ಒಂದು ಹತ್ತು ಹದಿನೈದು ಜನ ಬಂದರು, ಒಂದು ಹತ್ತು ಹದಿನೈದು ಪಲ್ಲಿ ಹಿಡ್ಕೊಂಡು ಹೋದ್ರು. ಬಟ್ ಲಕ್ಷಾಂತರ ಪಲ್ಲಿಗಳ ಹೆಂಗೆ ಜೀವಿಸೋದು? ಅದಕ್ಕೇನು ಮಾಡ್ತಾನೆ, ಮತ್ತೆ ತಿರ್ಗಾ ನೀವೇನಾದರೂ ಈ ಪಲ್ಲಿಗಳನ್ನು ನಾಶ ಮಾಡಲಿಲ್ಲ ಅಂತ ತಲೆ ಕಟ್ ಮಾಡ್ಬಿಡ್ತೀನಿ ಅಂತ. ಪ್ರತಿ ಹೆಜ್ಜೆ ಹೆಜ್ಜೆಗೂ ಅವ್ನು ಹಂಗೆ ತಲೆ ಕಟ್ ಮಾಡ್ತೀನಿ, ತಲೆ ಕಟ್ ಮಾಡ್ತೀನಿ ಅಂತ. ಅದಕ್ಕೆ ಅವ್ರು ಏನು ಮಾಡಿದ್ರು, ಸೀದಾ ಕಾಡಿಗೆ ಹೋಗ್ಬಿಟ್ಟು ಹಾವುಗಳನ್ನ ಹಿಡ್ಕೊಂಬಂದ್ಬಿಟ್ರು. ಒಂದು ಸಾವಿರಾರು ಹಾವುಗಳು ಹಿಡ್ಕೊಂಬಂದು ಬಿಟ್ಬಿಟ್ರು. ಪಲ್ಲಿನೆಲ್ಲ ತಿನ್ಕೊಂಬಿಡ್ತು ಹಾವು. ಈಗ ಹಾವು ತಿನ್ಬಿಟ್ಟೈತೆ, ಹಾವನ್ನ ಹೆಂಗೆ ಹೊರಗಡೆ ಹಾಕ್ತಾರೆ, ಹಾವನ್ನ ಹೆಂಗೆ ಹೊರಗಡೆ ಹಾಕ್ತಾರೆ? ಏನು ಎಲ್ಲಿ ನೋಡಿದ್ರಲ್ಲಿ ಮಂಚದ ಕೆಳಗಡೆ, ಅಲ್ಲಿ ಕಿಟಕಿಲಿ, ಸ್ಕ್ರೀನ್ ಮೇಲೆ, ಫ್ಯಾನ್ ಮೇಲೆ, ಲೈಟ್ ಮೇಲೆ, ಎಲ್ಲ ಕಡೆ ಬರೀ ಹಾವುಗಳೇ ಐತೆ. ಹಾವು ನೋಡಿದ್ರೇನೆ ಭಯ ಪಡ್ತಾರೆ, ಇನ್ನು ಅದನ್ನ ಹೆಂಗ್ ಮಾಡೋದು? ಅದಕ್ಕೋಸ್ಕರ ಈಗ ಹಾವನ್ನೆಲ್ಲ ಕರ್ಕೊಂಡೋಗಿಲ್ಲ ಅಂದ್ರೆ ತಲೆ ಕಟ್ ಮಾಡ್ಬಿಡ್ತೀನಿ ನಿಮ್ಗೆ ಅಂತ. ಹಾವನ್ನ ಮತ್ತೆ ತಿರ್ಗಾ ಅಲ್ಲಿಂದ ತಗೊಂಡೋಗ್ತಾನೆ. ಅವನ್ನ ಎತ್ಕೊಂಡು ಹೋಗೋದಕ್ಕೇನೋ ವ್ಯವಸ್ಥೆ, ದುಡ್ಡು ಖರ್ಚಾಗುತ್ತೆ. ಆಯ್ತು, ಆದ್ರೆ ಆಯ್ತು. ಕಾಡುಗಳಿಗೆ ಹೋಗಿ ಮುಂಗ್ಸಿಗಳನ್ನ ಎತ್ಕೊಂಬಂದ್ಬಿಡ್ತಾನೆ. ಮುಂಗ್ಸಿಗಳು ಏನು ಸಾವಿರಾರು ಮುಂಗ್ಸಿಗಳು ಬಂದ್ಬಿಟ್ಟು ಎಲ್ಲ ಹಾವುಗಳನ್ನ ಕೆಲವೊಂದು ಸಾಯಿಸ್ಬಿಡ್ತದೆ, ಮತ್ತೆ ಕೆಲವೊಂದೆಲ್ಲ ಓಡೋಗ್ಬಿಡ್ತದೆ. ಸೊ ಅದನ್ನೆಲ್ಲ ತಿಂದು ತಿಂದು ಓಡಿಸ್ಬಿಡ್ತಾರೆ. ಈಗ ಹಾವುಗಳು ಒಂದೂ ಇಲ್ಲ, ಬಟ್ ಮುಂಗ್ಸಿ ರಾಜ್ಯಭಾರ ಮಾಡ್ತಾರೆ. ಈಗ ಮುಂಗ್ಸಿನ ಏನಾದರೂ ನೀವು ಎತ್ಕೊಂಡು ಹೋಗ್ಲಿಲ್ಲ ಅಂದರೆ ನಿಮ್ಮ ತಲೆ ಕಟ್ ಮಾಡಿ ಮುಂಗ್ಸಿನ ಖಾಲಿ ಮಾಡಿ. ಈಗ ಮುಂಗ್ಸಿನ ಖಾಲಿ ಮಾಡೋಕ್ಕೆ ಏನು ಮಾಡ್ತಾರೆ, ಮತ್ತೆ ಕಾಡಿಗೆ ಹೋಗ್ತಾರೆ, ತೋಳಗಳನ್ನ ಹಿಡ್ಕೊಂಬರ್ತಾರೆ, ನರಿಗಳನ್ನ ತೋಳಗಳು.
ಮುಂಗ್ಸಿ ಎಲ್ಲ ಕಾಲ ಅದನ್ನು ಕಚ್ಚಿಬಿಡ್ತದೆ, ತಿನ್ಬಿಡ್ತದೆ ಅಂದ್ಬಿಟ್ಟು ಭಯ ಬಿದ್ದೆಲ್ಲ ಓಡೋಗ್ಬಿಡ್ತದೆ. ಈಗ ತೋಳಗಳು ನರಿಗಳು ಅರಮನೆಯಲ್ಲಿ ಸೇನಾದ್ರಿ ಚಪ್ಪಾಳೆ ಹೊಡೆದ್ರೆ ನರಿಗಳು ಬರ್ತವೆ, ತೋಳಗಳು ಬರ್ತವೆ, ಆ ಮಟ್ಟದಲ್ಲಿ ಆಗ್ಬಿಡ್ತವೆ. ಈಗ ಅದನ್ನ ಓಡ್ಸೋಕ್ಕೆ ಏನು ಮಾಡೋದು? ಹುಲಿ ಸಿಂಹಗಳನ್ನು ಕರ್ಕೊಂಬರ್ತಾರೆ. ಇದನ್ನು ಖಾಲಿ ಮಾಡೋದಕ್ಕೆ ಹುಲಿ ಸಿಂಹಗಳು ಕರ್ಕೊಂಬ ಕರ್ಕೊಂಬಂದು ಪೂರ್ತಿ ಎಲ್ಲ ಬರೀ ಹುಲಿ ಸಿಂಹ, ಅರಮನೆ ತುಂಬ ಹುಲಿ ಸಿಂಹಗಳೇ ಓಡಾಡ್ತವೆ. ಇವುಗಳನ್ನು ಓಡಿಸಿದ್ರು, ಬಟ್ ಸೈನಿಕರನ್ನು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವಾಗ ಏನು ಮಾಡಬೇಕು? ಈಗ ಹುಲಿ ಸಿಂಹ ಎದುರಿಸ್ಬೇಕು ಅಂತಂದರೆ ಆನೆಗಳು ಕರ್ಕೊಂಬನ್ನಿ ಅಂತ ಆನೆಗಳನ್ನು ಕರ್ಕೊಂಬತ್ತದು ಗೋಡೆ ಎಲ್ಲ ಓಡಿಸಿ ಅದು ಓಡಾಡಕ್ಕೆ ದಾರಿ ಮಾಡ್ಕೊಟ್ಬಿಡ್ತಾರೆ. ಈಗ ಹುಲಿ ಸಿಂಹಕ್ಕೆ ಆನೆ ಕಂಡ್ರೆ ಸ್ವಲ್ಪ ಭಯ, ಗುಂಪು ಗುಂಪಲ್ಲಿ ಇದ್ರೆ ಓಡೋಗ್ಬಿಡ್ತವೆ ಎಲ್ಲ ಆನೆಗಳನ್ನ ಕರ್ಕೊಂಬ ಎಲ್ಲ ಓಡೋಗ್ಬಿಡ್ತವೆ. ಈಗ ಆನೆಗಳಿಗೆ ಎಲ್ಲಿಂದ ಜಾಗ ಐತೆ, ಊಟ ಎಲ್ಲಿಂದ ತರ್ತಾರೆ, ಅದಕ್ಕೆ ಜಾಗ ಇಲ್ಲ. ಈಗ ಮತ್ತೆ ತಿರ್ಗಾ ಏನಾಗುತ್ತೆ, ಇದನ್ನ ತಿರ್ಗಾ ಅವ್ರಿಗೆಲ್ಲ ಬೈದು ಆನೆನ ಹೆಂಗಾದ್ರೂ ಮಾಡಿ ಓಡಿಸಿ ಅಂತ. ಆನೆನ ಹೆಂಗಪ್ಪ ಓಡಿಸೋದು? ಈಗ ಪ್ರಾಣಿಗಳೆಲ್ಲ ಚಿಕ್ಕ ಚಿಕ್ಕದು, ಆನೆ ಇಲ್ಲ. ಆದರೂ ಕೂಡ ಅಷ್ಟು ದೈತ್ಯಾಕಾರವಾಗಿ ಆನೆ ಇದ್ರೂ ಒಂದು ಟನ್ಗಟ್ಟಲೆ ಅದನ್ನು ಓಡಿಸೋದಕ್ಕೆ ಮತ್ತೆ ತಿರ್ಗಾ ಇರುವೆಗಳನ್ನು ಕರ್ಕೊಂಬರ್ತಾರೆ. ಕಾಡಲ್ಲಿ ಕಡ್ಡಿ ಎಲ್ಲ ಹಾಕ್ಬಿಟ್ಟು ಇರುವೆ ಮುತ್ಕೊತ ಅದನ್ನೆಲ್ಲ ಒಂದು ಬಕೆಟ್ಗೆ ಹಾಕೊಂಡು ತಗೊಂಬಂದು ಓಡಿ ಇರುವೆ ಬಿಟ್ಬಿಡ್ತಾರೆ. ಆನೆಗಳೆಲ್ಲ ಓಡೋಗ್ಬಿಡ್ತವೆ. ಈಗ ಮುಂಚೆನೇ ಇರುವೆ ಇತ್ತು, ಇದೆಲ್ಲ ಹಂತ ಹಂತವಾಗಿ ಹೋಗಿ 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 ಮತ್ತೆ ತಿರ್ಗಾ ಇರುವೆ ತಗೊಂಬಂದು ಹಾಕ್ದ. ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ಕೆಲವರು ಸಮಸ್ಯೆಗೆ ಪರಿಹಾರ ಹುಡುಕ್ತೀನಿ ಅಂತೇಳಿ ಪರಿಹಾರಗಳನ್ನ ಹುಡುಕಿರ್ತಾರೆ. ಸಮಸ್ಯೆಗಿಂತನೂ ಅಧಿಕವಾಗಿರ್ತದೆ ಪರಿಹಾರ. ತಾತ್ಕಾಲಿಕವಾಗಿ ಪರಿಹಾರ ಸಿಗುತ್ತೆ. ಯಾರು ಮೂಲವನ್ನು ಬದಲಾಯಿಸಕೊಡ್ತಾರೋ ಅವ್ರ ಜೀವನ ಎಲ್ಲ ಹಿಂಗೆ ಆಗೋದು. ಮೂಲನ ಯಾರು ಬದಲಾಯಿಸಕ್ಕೆ ಸಾಧ್ಯವಿಲ್ಲ. ಸಮಸ್ಯೆಗೆ ಪರಿಹಾರಗಳು ಅಂದರೆ ಎರಡು ರೀತಿ, ಒಂದು ನಾಣ್ಯಕ್ಕೆ ಎರಡು ಮುಖಗಳಿರ್ತವೆ, ಒಂದು ಹೆಡ್ಡು, ಇನ್ನೊಂದು ಬುಷು ಅಥವಾ ರಾಜ ರಾಣಿ ಅಂತ. ಈ ರಾಜ ರಾಣಿನ ನೀನು ಹೆಡ್ಡು ಟೈಲ್ ಹಾಕಿದಾಗ ಅದನ್ನು ನಾಣ್ಯ ಅಂತಾರೆ. ಎರಡು ಕಡೆನೂ ಹೆಡ್ಡೆ ಇದ್ರೆ ಆ ನಾಣ್ಯ ಯಾರು ಚಲಾವಣೆಗೆ ತಗೊಳ್ತಾರೆ? ಟೇಲ್ ಎರಡು ಕಡೆನೂ ಟೇಲ್ ಇದ್ರೆ ಅದನ್ನ ಯಾರು ಚಲಾವಣೆಗೆ ತಗೊಳ್ತಾರೆ? ಅದು ನಾಣ್ಯ, ಆದರೆ ಚಲಾವಣೆಯಲ್ಲಿ ಬರೋದಿಲ್ಲ. ಅದೇ ರೀತಿ ಒಂದು ಸಮಸ್ಯೆಯನ್ನ ನಾವು ಪರಿಹಾರ ಮಾಡಬೇಕು ಅಂದರೆ ಅದರದ್ದು ಒಂದು ಮುಖ ಮಾತ್ರ ನೋಡ್ತೀರಿ, ಇನ್ನೊಂದು ಮುಖ ನೋಡಲ್ಲ. ಈಗ ಇರುವೆಗೆ ತಗೊಂಡು ಬಂದ್ಬಿಟ್ರು ಹಾವು ತಗೊಂಬಂದ್ಬಿಟ್ಟ, ಅದು ಸಮಸ್ಯೆಗೆ ಪರಿಹಾರ. ಬಟ್ ಈಗ ಹಾವು ಹಾವು ಓಡಿಸ್ಬೇಕಲ್ಲ, ಅದು ಹೆಡ್ಡಾಯ್ತು, ಟೇಲ್ ಅದ್ರದ್ದು ಅದರದ್ದು ಅಂತ್ಯ ಏನು? ಶುರು ಆಯಿತು, ಆದಿ ಆಯಿತು, ಮನುಷ್ಯ ಹುಟ್ಟದ ಸಾಯ್ತಾನೆ. ಬಟ್ ಈಗ ಅದಕ್ಕೆ ಅಂತ್ಯ ಏನು? ಅಂತ್ಯ ಗೊತ್ತಿಲ್ಲ, ತಗೊಂಬಂದು ಬಿಟ್ಬಿಟ್ಟ ಹಾವನ್ನ. ಈಗ ಹಾವು ಸಮಸ್ಯೆ ಆಗಕ್ಕೆ ಸ್ಟಾರ್ಟ್ ಆಯಿತು, ಮತ್ತೆ ತಿರ್ಗಾ ಮುಂಗ್ಸಿನ ತಗೊಂಡ್ ಬಂದ್ಬಿಟ್ಟ. ಈಗ ಮುಂಗ್ಸಿ ಹಾವಿಗೆ ಪರಿಹಾರ ಆದರೆ ಅದು ಮತ್ತೆ ತಿರ್ಗಾ ಸಮಸ್ಯೆ ಆಯಿತು. ಅಂದರೆ ಒಂದು ಸಮಸ್ಯೆಗಿಂತ ಪರಿಹಾರ ಅಂತ ಹೋದಾಗ ನಾವು ಎರಡು ಮುಖಗಳನ್ನು ನೋಡಿಲ್ಲ, ಕೇವಲ ಒಂದೇ ಮುಖಗಳನ್ನು ನೋಡಿದ್ರಿ ಅಂದರೆ ಅದು ಮತ್ತೆ ತಿರ್ಗಾ ಇನ್ನೂ ಅದ್ಭುತವಾಗಿ ಇದಕ್ಕಿಂತನೂ ಇನ್ನೂ ಅಗಾಧವಾದ ಸಮಸ್ಯೆ ಉದ್ಭವ ಮಾಡ್ತದೆ.
ಅದಕ್ಕೆ ಗುರುಗಳು ಯಾವಾಗಲೂ ಹೇಳೋರು, ಯಾವಾಗಲೂ ಒಂದು ಮುಖದ ನಾಣ್ಯಗಳನ್ನು ಚಲಾವಣೆಗೆ ಬರಲ್ಲ, ನಾವು ಯಾವಾಗಲೂ ಎರಡು ದಿಕ್ಕಲ್ಲಾದರೂ ಯೋಚನೆ ಮಾಡಬೇಕು. ಮಿನಿಮಮ್ ಆಯಾಮಗಳು ಆರಿದ್ದಾವೆ. ಈಗ ನಾನು ಇದನ್ನು ಮಾಡ್ತಾ ಇದ್ದೀನಿ, ಮಾಡೋದ್ರಿಂದ ಇದರದ್ದು ಅಂತ್ಯ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ ಅಂತಂದರೆ, ಈಗ ನಾನು ಹೇಳಿದ ಕಥೆಯಲ್ಲಿ ಒಂದರಿಂದ ಒಂದರಿಂದ ಪೋಣಿಸ್ಕೊಂಡು ಮತ್ತೆ ತಿರ್ಗಾ ಅಲ್ಲಿಗೆ ಬಂದು ನಿಂತ್ಕೊಳ್ತದೆ. ಎಲ್ಲಿಂದ ಶುರುವಾಗಾಯ್ತು ಈ ಡ್ರಾಮಾ ಎಲ್ಲ ಬಂದು ಮತ್ತೆ ತಿರ್ಗಾ ಅಲ್ಲಿಗೆ ನಿಂತ್ಕೊಳ್ತದೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ನನ್ನ ಗುರುಗಳು ಪ್ರತಿ ಒಂದನ್ನು ಕತೆ ಮೂಲಕನೇ ಹೇಳಿ ಹೇಳಿ ಎಲ್ಲ ಜ್ಞಾನವನ್ನು ನೀಡ್ತಾ ಇದ್ರು. ಒಂದೂ ಬಿಟ್ಟಿಲ್ಲ, ಎಲ್ಲವನ್ನ ಕತೆ ಮೂಲಕ ಹೇಳಿದ್ರು. ಈಗ ನೀನು ಹಂಗೆ ಮಾಡ್ತಾ ಇದೀಯ. ಒಂದು ಸಮಸ್ಯೆ ಅದಕ್ಕೆ ಪರಿಹಾರ ಅಂತ ತಿಳ್ಕೊಂಡಿದ್ದೆ, ಅದು ಇನ್ನು ಎರಡು ರೀತಿ ಮಾಡ್ತದೆ. ನಿಮ್ಮಮ್ಮ ನಿಮ್ಮಮ್ಮನಿಗೆ ಹೇಳಿದ್ರೆ ಕೊಟ್ಬಿಟ್ಟೆ, ಈಗ ನಿಮ್ಮಮ್ಮ ಹೇಳಿದ್ರು ಅಂದ್ರೆ ಕಿತ್ಕೊಂಡ್ಬಿಟ್ಟೆ. ಇದೇನು ಅಂತಂದ್ರೆ ಸಮಸ್ಯೆಗಳನ್ನ ಹಂಗೆ ಮತ್ತೆ ಮತ್ತೆ ಡಬ್ಬಲ್ಲು ತ್ರಿಬ್ಬಲ್ಲು ಅದಕ್ಕೆ ನಾಲ್ಕರಷ್ಟು ಹೋಗ್ತಾ ಇರ್ತದೆ. ಅದಕ್ಕೋಸ್ಕರ ಕ್ರಿಯೆಗಳನ್ನೇ ಮಾಡಬಾರ್ದು, ಸುಮ್ಮನೆ ಇದ್ದು ಬಿಡ್ಬೇಕು. ಮೌನಂ ಸಮ್ಮತಿ ಲಕ್ಷಣ ಅಂತ. ಅಕಸ್ಮಾತ್ ಕ್ರಿಯೆ ಮಾಡಿದ್ರೆ ಅದರದ್ದು ಎರಡು ಮುಖಗಳನ್ನು ನೋಡ್ಬೇಕು, ಆದಿ ಮತ್ತೆ ಅಂತ್ಯ. ಇದು ಶುರುವಾಯ್ತಾ, ಇದ್ರದ್ದು ಎಂಡೇನು? ಈ ಯಾವುದೋ ಸಿನಿಮಾಗಳಲ್ಲಿ ಅಂಡರ್ವರ್ಲ್ಡ್ ಡಾನ್ಗಳು ಬರ್ತಾರೆ. ಒಬ್ಬ ಸಾಮಾನ್ಯ ಮನುಷ್ಯ ದುಡ್ಡು ಮಾಡಬೇಕು ಅಂತೇಳಿ ಅಂಡರ್ವರ್ಲ್ಡ್ ಅವ್ರ ಸಂಘಕ್ಕೆ ಸೇರ್ಕೊಂಡ್ಬಿಡ್ತಾರೆ. ಆ ಸಂಘದಲ್ಲಿ ಒನ್ ವೇ ಅದು, ಅಂದರೆ ಹೋಗೋದು ಮಾತ್ರ ಇದೆ, ಬರೋದಿಲ್ಲ. ಯಾವಾಗ ಬೇಕು ಅವ್ನು ಬರಂಗಿಲ್ಲ. ಹೋದ ಇನ್ನು ವಾಪಸ್ ಎಲ್ಲಿ ಅಂದರೆ ಪರಲೋಕಕ್ಕೆ ಹೋಗ್ಬಿಡ್ತಾನೆ. ಅಲ್ಲಿ ಒಬ್ರು ಎಂಟ್ರಿ ಇಟ್ಟ ಮೇಲೆ ರಿಟರ್ನ್ ಟಿಕೆಟ್ ಇಲ್ಲ ಅಲ್ಲಿ. ಅದಕ್ಕೋಸ್ಕರ ಹೋಗೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು, ನನಗೆ ರಿಟರ್ನ್ ಟಿಕೆಟ್ ಇಲ್ಲ ಅಂದರೆ ನಾನು ಸೀದಾ ಪರಲೋಕಕ್ಕೆ ಹೋಗ್ತೀನಿ, ಅದಕ್ಕೋಸ್ಕರ ಹೋಗಲ್ಲ ಬೇಡವಾ ಅಂತ. ಹಂಗೆ ನಾವು ಏನೇ ಕ್ರಿಯೆಗಳನ್ನು ಮಾಡೋಕ್ಕಿಂತ ಮುಂಚೆ ಇದ್ರದ್ದು ಅಂತ್ಯ ಏನು ಅನ್ನೋದು ಗೊತ್ತಾಗಬೇಕು ನಮಗೆ. ಅಂತ್ಯ ಏನು ಅಂತ ಗೊತ್ತಾಗಲಿಲ್ಲ ಅಂತಂದರೆ ಈ ಕಥೆಯಾಗಾದಂಗೆ ಒಂದರಿಂದ ಒಂದು, ಆ ಸಮಸ್ಯೆಗೆ ಪರಿಹಾರ ಅದು ಇನ್ನೂ ದೊಡ್ಡ ಸಮಸ್ಯೆ, ಈ ಸಮಸ್ಯೆಗೆ ಪರಿಹಾರ ಅದು ಇನ್ನೂ ದೊಡ್ಡ ಸಮಸ್ಯೆ, ಆ ಸಮಸ್ಯೆಗೆ ಪರಿಹಾರ ಅದು ಇನ್ನೂ ದೊಡ್ಡ ಸಮಸ್ಯೆ, ಈ ರೀತಿ ಒಂದರಿಂದ ಒಂದರಿಂದ ಬಾಲ ಬೆಳ್ಕೊಂಡು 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 ಅದು ಅಗಾಧವಾಗಿ ಹೋಗ್ಬಿಡ್ತದೆ. ಅದಕ್ಕೋಸ್ಕರ ಆ ರೀತಿ ಮಾಡುವಂಥ ಅವಶ್ಯಕತೆ ಇಲ್ಲ. ಸಾಧ್ಯವಾದಷ್ಟು ನಾನು ಹೇಳೋ ಎಲ್ಲ ವಿಚಾರಗಳನ್ನು ಮನನ ಮಾಡಬೇಕು. ಪ್ರತಿಯೊಬ್ಬ ಮನುಷ್ಯರು ಮನನ ಮಾಡಿದಾಗ ಅವಾಗೆಲ್ಲರೂ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಹರಮುನಿದರು ಗುರು ಕಾಯುವ ಅಂತ ಹೇಳ್ತಾರೆ. ಗುರು ಏನಕ್ಕೆ ಬೇಕು ಅಂದರೆ ಈ ರೀತಿ ಸಮಸ್ಯೆಗಳನ್ನು ಆಗಕ್ಕೆ ಬಿಡಲ್ಲ. ಇದು ಸಾಮಾನ್ಯ ಜ್ಞಾನ, ಸಾಮಾನ್ಯನಲ್ಲ, ಸಾಮಾನ್ಯಕ್ಕಿಂತ ಕೆಳ ಸ್ತರದಲ್ಲಿರುವಂಥ ಜ್ಞಾನ. ಜ್ಞಾನ ಅಲ್ಲ ಅದು, ಬುದ್ಧಿವಂತಿಕೆ ಬುದ್ಧಿನೂ ಅಲ್ಲ ಅದು, ಒಂಥರ ದಡ್ಡತನದ ಅಜ್ಞಾನ, ಅಜ್ಞಾನದಲ್ಲಿ ದಡ್ಡತನ. ಆ ರೀತಿ ಇರೋದ್ರಿಂದ ಹಿಂಗೆಲ್ಲ ಮಾಡ್ಕೊಳ್ತಾರೆ. ಅದಕ್ಕೆ ಮುಂದೆ ಗುರಿ ಹಿಂದೆ ಗುರು ಯಾಕಿರ್ಬೇಕು ಅಂತಂದ್ರೆ ಇದೆಲ್ಲವನ್ನು ಹೇಳ್ತಾ ಇರ್ತಾನೆ, ಏನು ಮಾಡಬೇಕು, ಏನು ಮಾಡಬಾರ್ದು, ಹೇಗೆ ಮಾಡಬೇಕು ಅಂತ. ಈ ಮೂರು ತ್ರಿಶಕ್ತಿಗಳನ್ನು ಪ್ರತಿಯೊಬ್ಬರು ತಿಳ್ಕೊಂಬಿಟ್ರೆ ಸುಲಲಿತವಾಗಿ ಜೀವನವನ್ನು ಸಾಗಿಸ್ಬೋದು. ಇದೇ ಸ್ವರ್ಗ ಸುಖವನ್ನಾಗಿ ಮಾಡ್ಕೊಳ್ಳಿ. ಯಾರು ಇದನ್ನು ತಿಳ್ಕೊಳ್ಳಲ್ಲ, ಬೇಡ, ಎಲ್ಲರಿಗೂ ತಿಳ್ಕೊಳಕ್ಕಾಗಲ್ಲ. ತಿಳಿದವ್ರ ಹತ್ರನಾದ್ರೂ ಕೇಳಿ, ಅಡ್ವೈಸ್ ತಗೊಳ್ಳಿ, ಮಾರ್ಗದರ್ಶನ ಪಡ್ಕೊಳ್ಳಿ. ಅದನ್ನು ಮಾಡಿದ್ರೆ ಅವ್ರು ಹೇಳ್ತಾರೆ. ಬಟ್ ಮಾಡೋದು ಇಲ್ಲ, ಕೇಳೋದು ಇಲ್ಲ. ಮನುಷ್ಯ ಯಾಕೆ ಕಷ್ಟದಲ್ಲಿ ಇರ್ತಾನೆ ಅಂತಂದರೆ ತನಗೆ ಸ್ವಂತ ಬುದ್ಧಿನೂ ಇಲ್ಲ, ಬೇರೆಯವ್ರು ಹೇಳಿದ್ದನ್ನು ಕೇಳಲ್ಲ. ಆದ್ರಿಂದ ಆ ರೀತಿ ಕಷ್ಟಗಳನ್ನು ಅನುಭವಿಸ್ತಾರೆ.
ಓಕೆ, ಪಾಪ ಕೆಲವರು ಈ ವರ್ಗದ ಜನಗಳಿರ್ತಾರೆ, ಸ್ವಂತ ಬುದ್ಧಿನೂ ಇಲ್ಲ, ಹೇಳ್ದವ್ರ ಮಾತು ಕೇಳಲ್ಲ. ಬಟ್ ಇವ್ರಿಗಿಂತ ಮೀರಿದವ್ರು ಇನ್ನೊಬ್ರು ಇರ್ತಾರೆ, ಅವ್ರಿಗೆ ಸ್ವಂತ ಬುದ್ಧಿ ಇಲ್ಲ, ಹೇಳ್ದವ್ರನ್ನೂ ಕೇಳಲ್ಲ. ಬಟ್ ಹೇಳ್ದವ್ರು ಅವರೇ, ಅವ್ರು ಹೇಳಿದ್ದನ್ನ ಉಪಯೋಗಿಸ್ ಸದುಪಯೋಗ ಪಡಿಸ್ಕೊಳ್ಳಲ್ಲ. ಎಲ್ಲರೂ ಇದ್ದು ಇಲ್ದೇನೆ ಏನೋ ಹೆಚ್ಚು ಕಡಿಮೆಗಳಾಗೋದು ನೋಡಿದ್ದೀನಿ, ಬಟ್ ಇದ್ದೂ ಕೂಡ ಹೆಚ್ಚು ಕಡಿಮೆಗಳು ಮಾಡ್ಕೊಳ್ಳೋರು ಸುಮಾರು ಜನ. ನನಗೆ ಗುರುಜಿ ನನ್ನ ಶಿಷ್ಯನ್ ಮಾಡ್ಕೊಳ್ಳಿ, ನಿಮ್ಮ ಅನುಯಾಯಿ, ನಿಮ್ಮ ಅಭಿಮಾನಿ, ನಿಮ್ಮ ಭಕ್ತ ನಾನು ಅಂತ ಬರ್ತಾರೆ. ಏನು ಪ್ರಯೋಜನ ಇಲ್ಲ, ನಿಮ್ಮ ಶಿಷ್ಯ ನಾನು ಅಂತ ಬರ್ತಾರೆ. ಖಂಡಿತವಾಗ್ಲೂ ಇವರೆಲ್ಲರದು ಅದೇ ರೀತಿ ಹಂಗೆ ಹೇಳ್ತಾರಷ್ಟೇ, ಬಟ್ ಅದನ್ನು Follow ಮಾಡಲ್ಲ. ತಿಳ್ಕೊಂಡ ಮೇಲೂ ಕೂಡ ಮತ್ತೆ ತಿರ್ಗಾ ಎಡವುತ್ತಾನೆ ಬೀಳ್ತಾರಲ್ಲ, ಇಂಥವ್ರಿಗೆ ಏನು ಮಾಡೋಕ್ಕಾಗಲ್ಲ. ಅವ್ರು ಹುಟ್ಟುತ್ತಾನೆ ಅಜ್ಞಾನದ ದೃಷ್ಟಿಯನ್ನು ಇಟ್ಕೊಂಬಂದ್ಬಿಟ್ಟಿರ್ತಾರೆ, ಸಾಯೋವರೆಗೂ ಅಜ್ಞಾನದಲ್ಲೇ ಬದುಕ್ತಾರೆ. ಇಂಥವ್ರು ಟ್ರಾನ್ಸ್ಫಾರ್ಮೇಷನ್ ಆಗೋದು ಭಾಳ ಭಾಳ ಕಷ್ಟ ಕೆಲಸ. ಸೊ ತಾತ್ಕಾಲಿಕವಾಗಿ ಮನಸ್ಸಲ್ಲೇನೋ ಜೋಶ್ ಬಂತು ಅಂತ ಹೇಳಿ ಹೇಳಿದ್ರು ಕೂಡ ಅದನ್ನು ಮತ್ತೆ ತಿರ್ಗಾ ಮುಂದೂಡ್ಲಾಗತ್ತೆ. ಅಂದರೆ ಜೋಶ್ ಕೆಲ್ಸಕ್ಕೆ ಬರಲ್ಲ, ಹೋಶ್ ಹೋಶಿಯಾರ್ ಅಂತಾರೆ. ಹೋಶಿಯಾರ್ ಬೇರಿದ್ದಂಗೆ ಪ್ರಜ್ಞಾಪೂರ್ವಕವಾಗಿ. ಜೋಶ್ ಅಂದರೆ ಉತ್ಸಾಹ, ಅದು ತರ್ಟಿ ಪರ್ಸೆಂಟ್ ಮರ ಇದ್ದಂಗೆ. ಬಟ್ ಇಡೀ ಮರನ ಉಳಿಸೋದೇ ಬೇರು. ಬೇರು ಸೆವೆಂಟಿ ಪರ್ಸೆಂಟ್ ಇರಬೇಕು, ಮರ ತರ್ಟಿ ಪರ್ಸೆಂಟ್ ಇರಬೇಕು, ಅವಾಗ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅವರು ಜೋಶಲ್ಲಿ ಕೆಲಸ ಮಾಡಿಬಿಡ್ತಾರೆ ಸೆವೆಂಟಿ ಪರ್ಸೆಂಟ್, ಓಶ್ ಇರಲ್ಲ, ಬರೀ ತರ್ಟಿ ಪರ್ಸೆಂಟ್ ಇರುತ್ತೆ. ಇಂಥವರು ಖಂಡಿತವಾಗ್ಲೂ ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊಟ್ಟ ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ. ನನ್ನ ವಾಟ್ಸಪ್ ನಂಬರ್ಗೆ ಕಾಮೆಂಟ್ ಕೂಡ ಕಳಿಸಬಹುದು ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು. ನೀವು ಕೇಳುವಂತಹ ಪ್ರಶ್ನೆಗೆ ಜೀವನ ದರ್ಶನ ಅನ್ನೋ ಕಾರ್ಯಕ್ರಮದಲ್ಲಿ ದಿನಕ್ಕೊಂದು ವಿಷಯ ಆ ರೀತಿ ತೆಗೆದುಕೊಂಡು ನೀವು ಕೇಳುವಂಥ ಪ್ರಶ್ನೆಗೆ ಉತ್ತರ ಕೊಡ್ತೀವಿ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಪೂರ್ವಾಪರಗಳನ್ನೆಲ್ಲ ತಿಳಿದು ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಮುಂದಿನ ಭವಿಷ್ಯದಲ್ಲಿ ನಿಮಗೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವೂ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.